ಹಾಯ್ ಹಲೋ ನಮಸ್ತೆ. ಇವತ್ತು ನಾವು ಬಂದಿದ್ದೀವಿ ದೊಡ್ಡ ಬೀರೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಚನ್ನಪಟ್ಟಣದ ಹತ್ರ ಇರೋ ಹೊಸೂರು ದೊಡ್ಡಿ ಇಲ್ಲಿದೆ. ನಮ್ಮ ಪಾಪುಗೆ ಇವತ್ತು ಮುಡಿ ಕೊಡಬೇಕಾಯಿತು. ಅವನದು ವರ್ಷದ ಮೊದಲನೇ ಮುಡಿ ಹರಕೆ ಸಲ್ಲಿಸ್ಬೇಕಾಗಿತ್ತು. ಹಾಗಾಗಿ ಈ ದೇವಸ್ಥಾನಕ್ಕೆ ಬಂದಿದ್ದು. ತುಂಬ ಮಳೆ ಬರ್ತಿತ್ತು. ಆ ಮಳೆ ಬರೋ ಗ್ಯಾಪಲ್ಲೇ ಅವನಿಗೆ ಚಳಿಲೇ ಸ್ನಾನ ಮಾಡಿಸಿ ಅವನ್ನ ರೆಡಿ ಮಾಡ್ದೋ. ನೋಡಿ, ನಮ್ಮ ಗೌಡ್ರು ರೆಡಿ ಆದರೂ ಫುಲ್ ಮಂಕಾಗ್ಬಿಟ್ಟಿದ್ರು. ದೇವಸ್ಥಾನಕ್ಕೆ ಹೋದೋ, ಭಗವಂತನ ಕೈ ಮುಗ್ದು, ಬೀರಪ್ಪನ ಕೈ ಮುಗ್ದು, ವಿಶ್ವಕ್ಷೇನಂಗೂ ಕೈ ಮುಗ್ದು, ಅಮ್ಮನವ್ರನ್ನ ಆಶೀರ್ವಾದ ತಗೊಂಡು ತೀರ್ಥ ಈಸ್ಕೊಂಡು ಈಚೆ ಕಡೆ ಬಂದು. ಇವತ್ತು ಗುರುವಾರದ ವಿಶೇಷ ದಿನ, ಹಾಗಾಗಿ ಬರೋ ಭಕ್ತರಿಗೆಲ್ಲ ಪ್ರಸಾದ ನೀಡ್ತಾರೆ. ನಾವು ಪ್ರಸಾದ ಊಟ ಮಾಡಿ ನಮ್ಮ ಪಾಪುಗೂ ಊಟ ಮಾಡಿಸ್ದೋ. ನಮ್ಮ ಬುಜ್ಜಿ ಅವಾಗ ಖುಷಿಯಾದ, ನಗ್ತಾ ಇದ್ದ, ಸ್ಮೈಲ್ ಕೊಟ್ಟ. ಹಾಗೆ ಮಳೆ ನಿಂತ ಮೇಲೆ ಭಗವಂತನ ಕೈ ಮುಗ್ದು ಕರ್ಪೂರ ಹಚ್ಚಿ ಬೆಂಗಳೂರು ಕಡೆ ಬಂದು. ಈ ಬೆಟ್ಟ ಕಾಣಿಸ್ತಾ ಇತ್ತಲ್ಲ, ಇದು ರಾಮನಗರ ಎಂಡಲ್ಲಿ ಕಾಣಿಸುತ್ತೆ. ಇದು ನೋಡಿ, ಸೇಮ್ ನಂದಿ ಥರನೇ ಕಾಣಿಸುತ್ತೆ. ಯಾರ್ಯಾರು ಅಬ್ಸರ್ವ್ ಮಾಡಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಟ್ರೈನಲ್ಲಿ ಬರ್ಬೇಕಾದ್ರೆ ತುಂಬ ಕ್ಲಿಯರಾಗಿ ಕಾಣಿಸುತ್ತೆ, ಹೈವೇಲಿ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ. ಬಿಡದಿ ಬರೋದಕ್ಕೆ ಸ್ವಲ್ಪ ನಿದ್ದೆಗೆ ಹೋಗ್ಬಿಟ್ಟಿದೆ. ಒಂಡ್ರಲ ಬಂತು, ಹೆಜ್ಜಾಲ ಅಲ್ಲಿ ಎಚ್ಚರ ಆಯಿತು. ಕೆಂಗೇರಿ ಬರ್ತಾ ಇದ್ದಂಗೆ ಫುಲ್ ಮಳೆ ಕ್ರೌಡ್ ಆಗಿತ್ತು. ಕೆಂಗೇರಿ ಬಂದ ತಕ್ಷಣ ರಮಾರಮಿ ಮಳೆ ಬಂದುಬಿಡ್ತು. ನಾವು ಆ ಟ್ರಾಫಿಕ್ ಎಲ್ಲ ದಾಟ್ಕೊಂಡು ಶ್ರೀ ಗಾಳಿ ಆಂಜನೇಯ ದೇವಸ್ಥಾನದ ಕಡೆ ಬಂದು ಭಗವಂತನ ಕೈ ಮುಗಿದು ಮನೆ ಕಡೆ ಹೋದೋ. ಈ ಚಳಿಗೆ ನಮ್ಮ ಸಿಸ್ಟರು ಕಾಫಿ ಮಾಡಿಕೊಟ್ರು. ಕಾಫಿ ಕುಡ್ಕೊಂಡು ನಾನು ಮನೆ ಕಡೆ ಹೊರಟೆ. Okay friends, bye.